ದುಷ್ಟದಾನವಹರಣ ಸರ್ವೋತ್ಕೃಷ್ಟ ಸದ್ಗುಣಭರಿತ ಭಕ್ತಾಭೀಷ್ಟದಾಯಕ ಭಯ ವಿನಾಶಕ ವಿಗತ ಭಯ ಶೋಕ ನಷ್ಟತುಷ್ಟಿಗಳಿಲ್ಲ ಸೃಷ್ಟ್ಯಾದ್ಯಷ್ಟಕರ್ತನಿಗಾವ ಕಾಲದಿ ಹೃಷ್ಟನಾಗುವ ಸ್ಮರಣೆ ಮಾತ್ರದಿ ಹೃದ್ಗುಹಾವಾಸಿ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣ ವಧಿಷ್ಣ ಸದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 11. ದುಷ್ಟದಾನವ ಹರಣ ಸರ್ವೋತ್ಕೃಷ್ಟ ಸದ್ಗುಣ ಭರಿತ ಭಕ್ತ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದುಷ್ಟ ಶಿಕ್ಷಕನು, ಉತ್ಕೃಷ್ಟ ಶುಭ ಗುಣಗಣ ಭರಿತನು, ಭಕ್ತರ ಮನೋಭೀಷ್ಟಪ್ರದನು, ಸಂಸಾರದಿಂದ ಜೀವರ ಮುಕ್ತಗೊಳಿಸುವವನು, ಭಯ ಕ್ಲೇಶಾದಿ ಸಮಸ್ತ ದೋಷ ವಿದೂರನು, ಸೃಷ್ಟ್ಯಾದಿ ಅಷ್ಟಕರ್ತೃನು, ಹೃದ್ಗುಹಾ ನಿವಾಸಿಯಾದ ಹೃತ್ತಾಪ ಹಾರಕನು, ಸ್ಮರಣೆ ಮಾತ್ರದಿಂದ ಸಂತುಷ್ಟನಾಗುವನು ಎಂದು ತಿಳಿಸಿದ್ದಾರೆ. ದುಷ್ಟ ದಾನವ ಹರಣ, ದೈತ್ಯರು ತಮೋಯೋಗಿಯರು, ಭಗವದ್ವೇಷಿಗಳು, ಭಗವದ್ಭಕ್ತರ ದ್ವೇಷಿಗಳು ಮತ್ತು ಸಜ್ಜನರಿಗೆ ಸದಾ ಪೀಡೆ ಹಿಂಸಾದಿಗಳನ್ನು ಕೊಡುವವರು. ಸ್ವಭಾವತಃ ಮರುಳರಾದ್ದರಿಂದ ದುಷ್ಟ ದಾನವರು ಎಂದಿದ್ದಾರೆ. ಇಂತಹ ದುಷ್ಟ ದಾನವರನ್ನು ಶಿಕ್ಷಿಸಿ ಅವರನ್ನು ನಾಶಗೊಳಿಸಿ ತದ್ವಾರ ಸಜ್ಜನರ ರಕ್ಷಕನಾಗಿರುವುದರಿಂದ ಭಕ್ತವತ್ಸಲನಾದ ಭಗವಂತನು ದುಷ್ಟ ದಾನವ ಹರಣನು. ಸರ್ವ ಎಂದರೆ ಸಕಲ ವಸ್ತುಗಳು, ಉತ್ಕೃಷ್ಟ ಎಂದರೆ ಅತ್ಯಂತ ಶ್ರೇಷ್ಠ, ಸರ್ವೋಚ್ಚ ಎಂದರ್ಥ. ಪರಮ ಮಂಗಳಕರವಾದ ಅಪ್ರಾಕೃತ ಗುಣರಾಶಿಗಳಿಂದ ಪರಿಪೂರ್ಣನಾದ್ದರಿಂದ ಸದ್ಗುಣ ಭರಿತನು. ಜಗತ್ತಿನಲ್ಲಿ ವಿದ್ಯಮಾನನಾಗಿರುವ ಸಮಸ್ತ ಚರಾಚರಾತ್ಮಕವಾದ ಜೀವರಾಶಿಗಳು ಇಲ್ಲದಿರುವ ಅತ್ಯಂತ ಶ್ರೇಷ್ಠ ಶುಭ ಗುಣಗಣ ಧಾತುವಾಗಿ ಜ್ಞಾನಾನಂದಾದಿ ಗುಣಗಳಿಂದ ಪರಿಪೂರ್ಣನಾಗಿದ್ದಾನೆ ಪರಮ ಪುರುಷನಾಮಕ ಶ್ರೀ ಪರಮಾತ್ಮನು. ಇದರಿಂದ ಸರ್ವೋತ್ಕೃಷ್ಟ ಸದ್ಗುಣ ಭರಿತನು. ತನ್ನನ್ನು ಶುದ್ಧವಾದ ಅಂತಃಕರಣಪೂರಿತವಾದ ಭಕ್ತಿ ಭಾವದಿಂದ ನಿರಂತರ ಆಗಿ ಭಜಿಸುತ್ತಿರುವ ಏಕಾಂತ ಭಕ್ತರ ಸಕಲ ಮನೋಭೀಷ್ಟಗಳನ್ನು ಇಹದಲ್ಲಿ ಪೂರೈಸಿ ಪರದಲ್ಲಿ ನಿತ್ಯಾನಂದ ರೂಪವಾದ ಮುಕ್ತಿಪ್ರದನಾದ ಆ ಮುಕುಂದನಾಮಕನಾದ ಶ್ರೀಹರಿಯ ಭಕ್ತಾಭೀಷ್ಟದಾಯಕನು.
ಭವವಿನಾಶಕ ಅನಾದಿ ಲಿಂಗ ದೇಹ ಸಂಬಂಧದಿಂದ ಕರ್ಮವಶರಾಗಿ ಜನನ ಮರಣಾಖ್ಯ ರೂಪವಾದ ದುಸ್ತರವಾದ ಈ ಸಂಸಾರವೆಂಬ ಮಹಾಸಾಗರದಲ್ಲಿ ಬಸವಳಿದು ಬಳಿದು ಬೆಂಡಾದ ಭಕ್ತರನ್ನು ಭವಸಾಗರದಿಂದ ಉದ್ಧರಿಸಿ ಲಿಂಗಭಂಗದ್ವಾರ ಕರ್ಮ ವಿಮೋಚನೆಗೈದು ಜೀವರ ಸ್ವರೂಪಗತ ಸ್ವಾನಂದಾವಿರ್ಭಾವ ರೂಪವಾದ ಶಾಶ್ವತ ಮುಕ್ತಿ ಸುಖವನ್ನು ಅನುಗ್ರಹಿಸುವ ಆ ಭಕ್ತವತ್ಸಲನು ಭಯ ವಿನಾಶಕನು, ಭವ ವಿನಾಶಕನು, ಭವ ಸಂಸಾರ ಕರ್ಮ ಬಂಧನ ರೂಪನು, ವಿನಾಶಕ ನಾಶಗೊಳಿಸುವವನು. ವೀತ ಭಯಶೋಕ ಸ್ವರೂಪತಃ ನಿರ್ಭೀತನಾದ ಆ ನಿರಂಜನ ಸ್ವರೂಪಿಗೆ ಯಾರಿಂದಲೂ ಯಾವ ಕಾಲದಲ್ಲಿಯೂ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಭಯವಿಲ್ಲ. ಇದರಿಂದ ಭಯರಹಿತನು. ಸ್ವಾನಂದ ಪರಿಪೂರ್ಣನಾದ್ದರಿಂದ ಅಖಂಡ ರೂಪವಾದ ಆನಂದಕ್ಕೆ ಎಂದೆಂದಿಗೂ ಬಾಧಕವಿಲ್ಲ. ಆನಂದ ಪೂರ್ಣನಾದ ಆ ಸುಖ ಸ್ವರೂಪನಿಗೆ ಕ್ಲೇಶಾದಿಗಳ ರೂಪವಾದ ದುಃಖವೆಲ್ಲಿದೆ? ಅವನ ಸ್ಮರಣೆ ಮಾತ್ರದಿಂದ ಜೀವರ ದುಃಖನಾಶವು. ಇದರಿಂದ ವೀತ ಭಯ ಶೋಕನು. ವೀತ ಎಂದರೆ ಹೋಗಲ್ಪಟ್ಟ, ನಷ್ಟ ತುಷ್ಟಗಳಿಲ್ಲ. ಶ್ರೀಹರಿಯು ಅಚ್ಯುತನು, ಚತುರ್ವಿಧ ನಾಶರಹಿತನು, ಅನಾದಿನಿತ್ಯನು, ಶಶ್ವದೇಕ ಪ್ರಕಾರನಾದ ಆ ಸರ್ವೇಶ್ವರನಿಗೆ ನಷ್ಟ ಎಂದರೆ ನಾಶವಿಲ್ಲ. ಅಂದರೆ ಅನಾದ್ಯನಂತ ಕಾಲದಿಂದಲೂ ನಿತ್ಯ ಸ್ವರೂಪನು, ನಾಶದೂರನು. ತುಷ್ಟಿ ಎಂದರೆ ಸಂತೃಪ್ತಿ. ಶ್ರೀಹರಿಯು ಸ್ವಾನಂದರಮಣನು, ಸ್ವರಮಣನಾದ ಅವನು ಆಪ್ತಕಾಮನು, ಪರಾಪೇಕ್ಷರಹಿತನು. ಸ್ವಾನಂದ ಪೂರ್ಣನಿಗೆ ಇನ್ಯಾರಿಂದಲೂ ತೃಪ್ತಿ ಉಂಟಾಗಬೇಕಿಲ್ಲ. ಅವನಿಗೆ ನಷ್ಟ ಎಂಬ ಹಾನಿಯಾಗಲಿ ತುಷ್ಟಿ ಎಂಬ ಲಾಭವಾಗಲಿ ಎಂದೆಂದಿಗೂ ಇಲ್ಲ. ಸೃಷ್ಟ್ಯಾದಿ ಅಷ್ಟಕರ್ತನಿಗೆ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಂಬ ಈ 8 ವಿಧವಾದ ಕ್ರಿಯಾ ವಿಶೇಷಗಳಿಗೆ ತಾನೇ ಕರ್ತನು, ಸರ್ವಚೇಷ್ಟಾ ನಿಯಾಮಕನು. ತ್ರಿಗುಣಗಳ ವೈಷಮ್ಯದಿಂದ ಜಗತ್ತಿನ ಸೃಷ್ಟಿ, ಸೃಷ್ಟರಾದ ಜಗತ್ತಿನ ಪರಿಪಾಲನೆ, ಕೊನೆಯಲ್ಲಿ ಗುಣಸಾಮ್ಯದಿಂದ ಜಗತ್ತಿನ ಲಯ ಕಾರ್ಯ, ಚರಾಚರಾತ್ಮಕವಾದ ಅಖಿಲ ಜಗತ್ತಿಗೆ ತಾನೇ ಪ್ರಭುವು ಮತ್ತು ಸ್ವಯಂ ನಿಯಾಮಕನು. ಈಶನು ಭಕ್ತರಿಗೆ ಸಮೀಚೀನವಾದ ಜ್ಞಾನಪ್ರದನು, ರಜೋ ಜೀವರಿಗೆ ಭ್ರಾಂತಿ ರೂಪವಾದ ಅಜ್ಞಾನಪ್ರದನು, ತಮೋ ಜೀವರಿಗೆ ನಿತ್ಯ ದುಃಖಕ್ಕೆ ಹೇತುವಾದ ಅಜ್ಞಾನಪ್ರದ. ಸಕಲ ಜೀವರನ್ನು ಲಿಂಗದೇಹವೆಂಬ ಉಪಾಧಿಯಿಂದ ಬಂಧಿಸಿ ಭವಕ್ಕೆ ಕಾರಣನು. ಭವ ವಿಮೋಚನಾ ದ್ವಾರ ಕರ್ಮಕ್ಷಯಗೈದು ಸಜ್ಜನರಿಗೆ ಸ್ವರೂಪಾನಂದಾವಿರ್ಭಾವರೂಪವಾದ ಮೋಕ್ಷಾನಂದಪ್ರದನು. ಹೀಗೆ ಸೃಷ್ಟ್ಯಾದಿ ಅಷ್ಟಕರ್ತನಾಗಿದ್ದಾನೆ ಆ ಸರ್ವೋತ್ತಮನು. ಹೃದ್ಗುಹಾವಾಸಿ, ಸಕಲ ಜೀವರ ಹೃದ್ಗುಹ ಎಂಬ ದಹರಾಕಾಶದಲ್ಲಿ ಬಿಂಬರೂಪದಿಂದ ನಿತ್ಯಾವಾಸನಾಗಿದ್ದಾನೆ. ಹೃದ್ಗುಹ ಗತ ಆ ಹೃತ್ಪದ್ಮವೆಂಬ ಮಂದಿರವೇ ಆ ಬಿಂಬನ ಆವಾಸಸ್ಥಾನವು. ಇದರಿಂದ ಹೃದ್ಗೃಹಾವಾಸಿಯು. ಅಂತಹ ಹೃದ್ಗೃಹಾವಾಸಿಯಾದ ಹೃತ್ಪದ್ಮ ಮಾನಸ ಮಂದಿರನಾದ ಪರಮಾಪ್ತ ಬಂಧು ಎನಿಸಿದ ಬಿಂಬರೂಪಿ ಶ್ರೀಹರಿಯು ಅತ್ಯಂತ ಕರುಣಾಮಯನು. ತನ್ನನ್ನು ನಿರಂತರ ನಂಬಿ ಭರಿಸುತ್ತಿರುವ ಭಕ್ತಾವಳಿಗಳಿಗೆ ಕೇವಲ ಧ್ಯಾನದಿಂದ ಸಂತುಷ್ಟನಾಗಿ ಹೃದ್ಗೋಚರನಾಗಿ ತನ್ನ ಸಂದರ್ಶನ ಭಾಗ್ಯವನ್ನಿತ್ತು ಸಂರಕ್ಷಿಸುವ ದಯಾ ಸಂಪನ್ನನು ಎಂದು ಕೊಂಡಾಡುತ್ತಾರೆ. ಅವನ ಮಹಿಮಾತಿಶಯಗಳನ್ನರಿತ ದಾಸವರಿಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.